ಆದ ಅಲ್ಲಾಹನ ನಾಮದಿಂದ ಜಗದ್ಗುರು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ದರೂದು ಸಲಾಮನ್ನು ಅರ್ಪಿಸುತ್ತಾ, ಸೊನ್ನ ಗ್ರಾಮಿನಲ್ಲಿ ಉಚಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಗುರು ಹಿರಿಯರು, ಡಾಕ್ಟರು ಮತ್ತು ಅಣ್ಣ ತಮ್ಮಂದಿರಿಗೆ ಆದಾಬ್ ಮತ್ತು ಸಲಾಮನ್ನು ಅರ್ಪಿಸುತ್ತಾ, ಇಂಥ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಆ ಭಗವಂತ ಪರಮಾತ್ಮ ಅಲ್ಲಾಹ್ ಕೊಟ್ಟಿರುವಂತ ಶರೀರ ಸಂಪತ್ತನ್ನು ಕಾಪಾಡುವ ಸಲುವಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ, ಯಾಕಂದ್ರೆ ಈ ನಮ್ಮ ಭಾರತ ದೇಶದಲ್ಲಿ ಬರೇ ನಾವು ಹೇಳೋ ಪ್ರಕಾರ ಕೇಳೋ ಪ್ರಕಾರ ಇಲ್ಲಿ ಬಹಳ ಕಷ್ಟ ಆಗಕತ್ತೈತಿ, ನಾನಾ ತರದ ಕಷ್ಟಗಳು ಬರಕತ್ತವ ಅನ್ನಂತ ಮಾತನ್ನ ಕೇಳ್ತೀವಿ. ಆದ್ರ ನಮ್ಮ ಭಾರತ ದೇಶದಲ್ಲಿ ಒಂದು ಪರಂಪರೆ ಅದ, ಪ್ರೀತಿ ಪ್ರೇಮ ಎಲ್ಲರಿಗೆ ಸಹಕಾರ ಮಾಡುವಂತ ನಮ್ಮ ಪರಂಪರೆ ಭಾರತ ದೇಶದಲ್ಲಿ ಐತಿ. ನಾವು ಉರ್ದುದಲ್ಲಿ ಹೇಳ್ತೀವಿ, ಶರಾಪಲ್ಲಿಂದ ಲೂಟಿ ಮಾಡುವಂತ ಯಾವ್ದಾದ್ರು ದಂಧೆ ಅಂದ್ರೆ ದವಾಖಾನೆ ದಂಧೆ ಅಂತ ನಾವು ಹೇಳ್ತೀವಿ. ಆದ್ರ ಇವತ್ತು ಶರೀರ ಸಂಪತ್ತನ್ನು ಉಳಿಸೋ ಸಲುವಾಗಿ ಮಶಾಲ್ಲಾ ನಮ್ಮ ಜಯಸಿಂಗ್ಪುರ್ಲಿಂದ ಮಶಾಲ್ಲಾ ಒಂದು ಡಾಕ್ಟರ್ ಟೀಮ್ ಈ ಮಾನವ ಮನುಷ್ಯನಲ್ಲಿ ನಾನಾ ತರದ ಜಡ್ಡ ಜಾಪತ್ರ ಬರ್ತರಂತ ಈ ಜಡ್ಡ ಜಪ ನಿವಾರಣೆ ಆಗಲಿ ಅಂತ ಉದ್ದೇಶದಿಂದ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯವರಾಗ್ಲಿ, ಸೊನ್ನ ಹಿರಿಯರಾಗ್ಲಿ, ಅದೇ ರೀತಿಯಾಗಿ ನಮ್ಮ ಜಯಸಿಂಗ್ಪುರ ಡಾಕ್ಟರ್ ಟೀಮ್ನಾಗ್ಲಿ, ಎಲ್ಲರಿಗೂ ಉದ್ದೇಶ ಏನಪ್ಪಾ ಅಂದ್ರ ಎಲ್ಲರಿಗೆ ಶರೀರ ಸಂಪತ್ತು ಸಿಗ್ಲಿ, ಈ ಜೀವನದಲ್ಲಿ ನಾವೆಲ್ಲರೂ ಭಾರತೀಯರಾಗ್ಲಿ ಜೀವನ ಸಾಗಿಸಲಿ, ಯಾವುದೂ ಭೇದ ಭಾವ ಇರ್ಲಾರದೆ ನಾವು ಪ್ರೀತಿ ಪ್ರೇಮದ ಜೀವನ ಸಾಗಿಸೋಣ, ಶರೀರ ಸಂಪತ್ತನ್ನು ಉಳಿಸೋಣ. ಅದೇ ರೀತಿಯಾಗಿ ನಾವು ಶರೀರ ಪ್ರಕಾರ ಹೆಂಗ್ ನಾವು ವಿಚಾರ ಮಾಡ್ತೀವಿ, ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಉಲ್ಲಸು, ಬರ್ಕತ್ತು ಬರ್ಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಈ ಸೊನ್ನ ಗ್ರಾಮೀಣ ಹಿರಿಯರು, ಅಂಜುಮನ್ ಇಸ್ಲಾಂ ಕಮಿಟಿಯವರು ಏನು ಪ್ರಯತ್ನ ಮಾಡಕತ್ತಾರ, ಇಂಥ ಪ್ರಯತ್ನಕ್ಕೆ ಅಲ್ಲಾ ತಾಲಾ ಭಗವಂತ ಮತ್ತಷ್ಟು ಅವ್ರಿಗೆ ಶಕ್ತಿ ಕೊಡ್ಲಿ, ಮತ್ತಷ್ಟು ಅವ್ರಿಗೆ ಅಲ್ಲಾ ತಾಲಾ ಭಗವಂತ ಮುಂದೆ ಕೆಲಸ ಮಾಡುವಂತ ಅಲ್ಲಾ ತಾಲಾ ಶಕ್ತಿ ಕೊಡ್ಲಿ. ಇಂಥ ಸಂದರ್ಭದಲ್ಲಿ ಬಂದಿರುವಂತ ಡಾಕ್ಟರ್ಗೆ ಮತ್ತು ಈ ಯಾವ್ದಾದ್ರು ಒಂದು ಕಷ್ಟದೊಳಗ, ಯಾವ್ದಾದ್ರು ಜಡ್ನೊಳಗೆ, ಇವತ್ತು ಎಲ್ಲಾ ಮನುಷ್ಯರು ಯಾವ್ದಾದ್ರು ಜಡ್ನೊಳಗೆ ಮನುಷ್ಯ ಇದ್ದಾನೆ. ಆದ್ರೆ ಈ ಜಡ್ಡ ನಿವಾರಣೆ ಸಲುವಾಗಿ ನಾವು ಔಷಧ ಪ್ರಕಾರ ವಿಚಾರ ಮಾಡ್ತೀವಿ. ಆದ್ರ ಔಷಧ ಹುಟ್ಟಿಸಿರುವಂತ, ಮಾನವ ಹುಟ್ಟಿಸಿರುವಂತ ಈ ಜಗತ್ತಿನೊಳಗ, ನಮ್ಮ ಭಾರತ ದೇಶದೊಳಗ ನಮ್ಮ ಸೂಫಿ ಸಂತರು, ಶರಣರು, ಮಠಾಧೀಶರು, ಪೀರ್ ಪೈಗಂಬರು ಏನ್ ನಮ್ಮ ದಾರಿ ಹಾಕಿಕೊಟ್ಟಾರ, ಆ ದಾರಿ ಪ್ರಕಾರ ನಡೆದ್ರೆ ನಮ್ಮ ಶರೀರ ಸಂಪತ್ತು ಉಳಿತೈತಿ. ಅದೇ ರೀತಿ ನಮ್ಮ ಜೀವನದೊಳಗೆ ಸುಖ, ಶಾಂತಿ, ನೆಮ್ಮದಿ ಬರ್ತೈತಿ ಅನ್ನುವಂತ ಮಾತನ್ನು ಹೇಳುತ್ತಾ, ಬನ್ನಿ, ನಾವೆಲ್ಲರೂ ಸಾವಿರಾರು ವರ್ಷದಿಂದ ಏನ್ ಪ್ರೀತಿ ಪ್ರೇಮದ ಜೀವನ ಸಾಗಿಸ್ತೀವಿ, ಅದೇ ರೀತಿ ಜೀವನ ಸಾಗಿಸೋಣ. ನಮ್ಮ ಶರೀರ ಸಂಪತ್ತನ್ನು ಉಳಿಸುತ್ತಾ ನಮ್ಮ ಭಾರತ ದೇಶಕ್ಕೆ ನಾವು ಮುಂದುವರಿಸೋಣ, ನಮ್ಮ ಭಾರತ ದೇಶದಲ್ಲಿ ನಾವು ಮುಂದೆ ನಡೆಯೋಣ ಅನ್ನುವಂತ ಮಾತನ್ನು ಹೇಳುತ್ತಾ, ಇಂಥ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಸೊನ್ನದವರಿಗೆ ಮತ್ತು ಈ ಈ ಜಯಸಿಂಗ್ಪುರ್ ಬಂದಿರುವಂತ ಎಲ್ಲ ಡಾಕ್ಟರ್ ಸಾಹೇಬರಿಗೆ ಮತ್ತು ನಮ್ಮ ಸೊನ್ನ ಗ್ರಾಮೀಣ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯ ಎಲ್ಲರಿಗೆ ಎಲ್ಲ ಭಗವಂತ ಮತ್ತಷ್ಟು ಶಕ್ತಿ ಕೊಡ್ಲಿ ಮತ್ತು ಎಲ್ಲರಿಗೆ ಈ ಭಾರತ ದೇಶವಾಗಿ ದುಡಿ ಶ್ರಮ ಪಡೆಯುವಂತ ಶಕ್ತಿ ಕೊಡುವಂತ ಮಾತನ್ನು ಹೇಳುತ್ತಾ ಈ ನನ್ನ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಅರಿವೇ ಗುರು, ನುಡಿಯೇ ಜ್ಯೋತಿರ್ಲಿಂಗ, ದೈವೇ ಧರ್ಮದ ಮೂಲ ತರಂಗ.
ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಧ್ಯಕ್ಷರಿಗೂ, ಅತಿಥಿಗಳಿಗೂ, ಸರ್ವ ಸದಸ್ಯರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಯುವಕರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಇವತ್ತಿನ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮದ ಏನ್ ಹಮ್ಮಿಕೊಂಡಿದ್ದೀರಿ, ಹಮ್ಮಿಕೊಂಡಿರ್ತಕ್ಕಂಥ ಈ ಎಲ್ಲ ಹಿರಿಯರಿಗೆ ವೈಯಕ್ತಿಕವಾಗಿ ಹಾಗೂ ಈ ಕಮಿಟಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಪ್ಪ ಅಂತೇಳಿ ಅಂದ್ರ, ಜಗತ್ತಿನೊಳಗ ಯಾವುದೂ ದೊಡ್ಡದಿಲ್ಲ. ಹಿರಿಯರು ಒಂದು ಮಾತು ಹೇಳ್ತಾರ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಇವತ್ತು ಸಾವಿರಾರು ಕೋಟಿ ಗಂಟ್ಲೆ ರೊಕ್ಕ ಇದ್ರೂನು ಏನೂ ಮಾಡಕ್ಕಾಗಂಗಿಲ್ಲ. ಆರೋಗ್ಯ ಒಂದ್ ಇದ್ರೇನೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಈಗ ಬೇಕಾದ್ರೆ ನೀವು ದವಾಖಾನಿ ಒಳಗ ಮಣ್ಕೊಂಡವನು ಒಬ್ಬ ವ್ಯಕ್ತಿಯನ್ನು ಕೇಳ್ತಿರ್ಬೇಕು. ಬೇಕಾದಂತ ಆಸ್ತಿ ಇರ್ಬೋದು, ದುಡ್ಡು ಇರ್ಬೋದು, ಆಸ್ಪತ್ರೆ ಬೆಡ್ ಮೇಲೆ ಮಣ್ಕೊಂಡವನ ಹೋಗಿ ಕೇಳ್ರಿ, ಏನ್ ಅನಸ್ತದಪ್ಪ ನಿನಗ ಈಗ ಅಂತೇಳಿ ಅಂದ್ರ ಅವ್ ಹೇಳ್ತಾನ, ಇಲ್ಲಪ್ಪ ನನಗ ಆರಾಮ ಆದ್ರ ಸಾಕಾಗೈತಿ, ಏನಿದು ದುಡ್ಡು ಎಷ್ಟೈತಿ, ಇದು ಆಸ್ತಿ ಎಷ್ಟೈತಿ, ಅದನ್ನ ಹೆಂಗ್ ಮಾಡುದಪ್ಪ ಅಂತ. ಏನಿಲ್ಲಪ್ಪ, ಅದನ್ನ ಯಾರಿಗಾರ ಯಾಕೆ ಹಂಚ್ಕೊಡ್ವಲ್ರಿ ಕತ್ತ, ಆದ್ರ ಆರಾಮ್ ಇದ್ರ ಸಾಕ್, ನಾ ಆರಾಮಾಗಿ ಬಂದ್ರ ಅನ್ನುವಂತ ಮನಸ್ಥಿತಿ. ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಉಚಿತವಾಗಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡ್ಲಿಕ್ಕೆ ಜಯಸಿಂಗ್ಪುರದಿಂದ ಡಾಕ್ಟರ್ ಸಾಹೇಬರು ಬಂದಾರ. ಆದ್ರೆ ಅವ್ರ ಬಗ್ಗೆ ನಾವು ಕೇಳೀವಿ. ಯಾಕಂತಂದ್ರ ನಮ್ಮ ಊರಲ್ಲೇನ ಮೌನೇಶ್ ಬಡಿಗರ್ ಹಾಗೂ ಶಿವಪ್ಪ ಬೊಳಗದನ್ನವ್ರ ಆಪರೇಷನ್ ಮಾಡ್ಕೊಂಡ್ ಬಂದಾರ. ನಾವು ಅವ್ರನ್ನ ಮಾತಾಡ್ಸಕ ಹೋದ್ರ ಅವ್ರು ಹೇಳಿದ್ರು, ಡಾಕ್ಟರ್ ಸಾಹೇಬ್ರು ಇಟ್ಟು ಒಳ್ಳೆ ಗುಣದವ್ರು ಅದಾರ, ಆದ್ರ ಅವ್ರ ಕೈಯಲ್ಲಿರೋ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಿಮಗ ಯಾವುದೇ ತೊಂದರೆ ಆಗ್ಲಿ, ಯಾವುದೇ ಸಮಸ್ಯೆ ಇದ್ರೂ ಪದೇ ಪದೇ ಒದರಿ ಕೇಳುವಂತ ವ್ಯವಸ್ಥೆ ಆ ಡಾಕ್ಟರ್ ಸಾಹೇಬ್ರ ಆ ರೀತಿಯಾಗಿ ಆ ದವಾಖಾನೆಯನ್ನು ಇಟ್ಟಾರ. ಆದ್ರ ಆ ವೈಯಕ್ತಿಕವಾಗಿ ಡಾಕ್ಟರ್ ಸಾಹೇಬರಿಗೆ ನಾವು ಅಭಿನಂದನೆಗಳನ್ನ ತಿಳಿಸ್ತೀನಿ.
ಸರ್ಕಾರದಿಂದ ಸಾಕಷ್ಟು ಸವಲತ್ತು ಐತಿ. ಇಲ್ಲಿ ಬಾಗಲಕೋಟೆ ಐತಿ, ಆಗ ದೊಡ್ಡ ದವಾಖಾನೆ ಬಾಗಲಕೋಟೆ ಹುಬ್ಬಳ್ಳಿಯಲ್ಲಿ ಅದಾವ. ಆದ್ರ ಆಯುಷ್ಮಾನ್ ಭಾರತದಲ್ಲಿ ಕಾರ್ಡಿನಲ್ಲಿ ಉಚಿತವಾಗಿ ಸವಲತ್ತುಗಳನ್ನ ಇಲ್ಲಿ ಕೊಡಂಗಿಲ್ಲ ಸರ್. ತಾವೇನ್ ಅದನ್ನ ಮಾಡಾಕತ್ತೀರಿ, ಅದ್ ನಮ್ಮ ಊರ್ ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಸರ್. ಆದ್ರ ಅಲ್ಲಿಂದ ಇಲ್ಲಿ ಬಂದ ತಾವು ಯಾವ್ದಾದ್ರ ತೊಂದರೆಗಳಿದ್ರ ತಾವು ಅಲ್ಲಿಗೆ ಬಂದ ಆ ತೊಂದರೆಯನ್ನ ನಿವಾರಣೆ ಮಾಡ್ಕೊಂಡು ಹೋಗ್ಬೇಕಂತೇಳಿ ತಾವಾಗೆ ಇಲ್ಲಿ ಸರ್ ಹೇಳಕ್ ಬಂದಿದಾರ. ಈ ಆರೋಗ್ಯವನ್ನ ತಾವು ಕಾಪಾಡ್ಕೋಬೇಕು. ಯಾವುದೇ ಸಮಸ್ಯೆ ಇದ್ರ ನಿಸ್ಸಂದೇಹವಾಗಿ ಡಾಕ್ಟರ್ ಸಾಹೇಬ್ರ ಹತ್ರಕ್ಕ ತಾವು ಹೇಳೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಇಲ್ಲಿ ಕರೆಸಿ ಎರಡು ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಅದೇ ರೀತಿ ತನ್ನ ವಹಿಸಿದಂತ ನಮ್ಮೂರಿನ ದನಿಗಳಾದಂತ ಶರತ್ ಚಂದ್ರಶೇಖರ್ ದೇಸಾಯಿ ಅವರಿಗೆ ಮೌಲಾ ವಾಲಿಕರ್ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಜೈಸಿಂಗ್ಪುರದಿಂದ ಆಗಮಿಸಿದಂತ ಡಾಕ್ಟರ್ ಅಮಿತ್ ಜಗದಾಳ್ ಸರ್ ಅವರಿಗೆ ನಮ್ಮ ಡೋಂಗ್ರಿ ಕೋಟಿಕಾಣಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ಸಾರಿಕಾ ಪಾಟೀಲ್ ಮೇಡಮ್ ಅವರಿಗೆ ಒಬ್ಬರು ಯಾರು ದಯಮಾಡಿ ಆಶಾ ಕಾರ್ಯಕರ್ತರು ಬಂದು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
Incoming call from Madhavi Pupu identified by True.
ನೀವು ಬರ್ರಿ ಮೇಡಮ್. ಅಕ್ಕ ಸಾಹಿಲಿ ಮೇಡಮ್ ಅವರಿಗೆ ಮಾಲಾರ್ಪಣೆ ಮಾಡಿ. ಸಾಹಿಲಿ ಮೇಡಮ್ जनाब वो सब जने को मालार्पण करा थोड़ा बैठा को ಮಾಡ್ಕೊಟ್ಟು ಬರೋಣ. ಸಿಂಗ್ಪುರದಿಂದ ಆಗಮಿಸಿದಂತ ಎಲ್ಲ ವೈದ್ಯ ಅಧಿಕಾರಿ ತಂಡಗಳಿಗೆ ಒಂದು ಮಾಲಾರ್ಪಣೆ ಆಶಾ ಕಾರ್ಯಕರ್ತರು ನಿರ್ವಹಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ನಮ್ಮ ಕುರ್ಕಟಿ ಅವರಿಗೆ ಮಾಲಾರ್ಪಣೆ ಮದರ್ಶ ಮಕಾಂದಾರರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತ ಜಗದೀಶ್ ರೆಡ್ಡಿ ಅವರು ಕೂಡ ಇಮಾಮ್ ಸಾಬ್ ಕಂದಗಲ್ ಅವರಿಂದ ಮಾಲಾರ್ಪಣೆ.
उनका एक बोलो.
ನಮ್ಮ ಅಬುಶಾ ಮೌಲಾನಾ ಕಾಜಿ ಅವರಿಗೆ ಡೊಂಗ್ರಿ ಸಾಬ್ ಕೋಟಿಕಾನಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕರ್ನಾಟಕದ ಅಲ್ಪಸಂಖ್ಯಾತ ರಾಜ್ಯದ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಬುಶಾ ಮೌಲಾನಾ ಅವರಿಗೆ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಡೊಂಗ್ರಿ ಸಾಬ್ ಕೋಟಿಕಾನಿ ಅವರಿಂದ. ಅದೇ ರೀತಿಯಾಗಿ ನಮ್ಮ ಬಾಷಾ ಸಾಬ್ ಗಲಗಲಿ ಅವರಿಗೆ ಕೂಡ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಎಕ್ಸ್ಪರ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅವರಿಗೆ ಡೊಂಗ್ರಿ ಸಾಬ್ ಕುದುರೆ ಅವರಿಂದ. ಅದೇ ರೀತಿಯಾಗಿ ನಮ್ಮ 200 ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಡೊಂಗ್ರಿ ಸಾಬ್ ಬೇವಿನಗಡದವರಿಗೆ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಇಮಾಮ್ ಸಾಬ್ ಕನಗಲ್ ಅವರಿಂದ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಆತ್ಮೀಯರು, ನನ್ನ ಸ್ನೇಹಿತರಾದಂಥ ಸಂಗಪ್ಪ ಚಿಮ್ಮಣ್ಣ ಅವರಿಗೆ ಕೂಡ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಮೌಲಾ ಸಾಬ್ ಜೈನಾಪುರ್ ಅವರಿಂದ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ PO ಅಧಿಕಾರಿಗಳಾದಂಥ ದಳವಾಯಿ ಸರ್ ಅವರಿಗೆ ಒಂದು ಮೌಲಾ ಸಾಬ್ ಜೈನಾಪುರ್ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ 200 ವೇದಿಕೆ ಮೇಲೆ ಆಶೀರ್ವಾದಂತ ಸಿದ್ದು ಭೂಶೆಟ್ಟಿ ಅವರಿಗೆ ಸಿದ್ದು ಭೂಷಣಕ್ಕೆ ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ನಮ್ಮ ಬೆಳಗಿ ವೈದ್ಯ ಅಧಿಕಾರಿಗಳಿಗೆ ಕೂಡ ಗೌಡರ್ ಸರ್, ಲಿಂಗಣ್ಣ ಗೌಡರ್ ಸರ್ ಅವರಿಗೆ ಒಂದು ಮಾಲಾರ್ಪಣೆ ಕಾರ್ಯಕ್ರಮ.
Incoming call from Madabiha Pupu identified by Truecaller.
Sheetal, Sheetal.
Sheetal sir ಅವರಿಗೆ ಕೂಡ ಮಾಲಾರ್ಪಣೆ ಕಾರ್ಯಕ್ರಮ ಮೌಲಾ ಸಾಬ್ ಜೈನಾಪುರ್ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ನಮ್ಮ ಅಂಜುಮನ್ ಕಮಿಟಿ ಅಧ್ಯಕ್ಷರಾದಂತ ಇಮಾಮ್ ಸಾಬ್ ತೆಗ್ಗಿ ಅವರಿಗೆ ಕೂಡ ಒಂದು ಡೊಂಗ್ರಿ ಸಾಬ್ ಕುದುರೆ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಸಾಹೇಬ್ಲಾಲ್ ಜಾಮಿಯಾ ಮಸ್ಜಿದ್ ಕಮಿಟಿ ಅಧ್ಯಕ್ಷರು ಕೂಡ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಮೌಲಾ ಸಾಬ್ ಜೈನಾಪುರ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಮಹಬೂಬ್ ಸಾಬ್ ಶಿಲೇದಾರ್ ಕೂಡ ಇವರಿಗೆ ಕೂಡ ಮಾಲಾರ್ಪಣೆ ಕಾರ್ಯಕ್ರಮ, ಇವರಿಗೆ ಡೊಂಗ್ರಿ ಸಾಬ್ ಕುದುರೆ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ವಜೀರ್ ಸಾಬ್ ಕನ್ಗಲ್ ಅವರು ಬಂದು ನಮ್ಮ